ಪಿಸ್ತೂಲ್ ಹಿಡಿದುಕೊಂಡು ಧಮಕಿ ಹಾಕಿದ್ರ ASI? ಬೆಂಗಳೂರಿನಲ್ಲಿ ಪಿಸ್ತೂಲ್ ಹಿಡಿದುಕೊಂಡು ASI ಓಡಾಟ ಮಾಡಿದ್ದಾರಂತೆ. ASI kumar ವಾಗ್ವಾದ ಮಾಡಿದ್ದಾರೆ. madiwala ದ ಖಾಸಗಿ ಹೋಟೆಲ್ ಬಳಿ ಮಾತಿನ ಚಕಮಕಿಯನ್ನು ಕೂಡ ನಡೆಸಿದ್ದಾರೆ. ಕೈಯಲ್ಲಿ ಪಿಸ್ತೂಲ್ ಹಿಡಿದುಕೊಂಡು ASI kumar ಓಡಾಡಿದ್ದಾರೆ. ASI ಬೈಕ್ ASI ಕೈಯಲ್ಲಿ ಪಿಸ್ತೂಲ್ ನೋಡಿದಂಥ ಜನ ಭಯಗೊಂಡಿದ್ದಾರೆ. ಹೋಟೆಲ್ನಲ್ಲಿದ್ದಂಥ ಸಿಬ್ಬಂದಿ ಮತ್ತು ಗ್ರಾಹಕರು ಗಾಬರಿಯಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಅನಿರೀಕ್ಷಿತ ವರ್ತನೆ. ಪೊಲೀಸರ ಕೈಗೆ ಪಿಸ್ತೂಲನ್ನು ಕೊಟ್ಟಿರ್ತಾರೆ, ರಿವಾಲ್ವರ್ ಕೊಟ್ಟಿರ್ತಾರೆ. ರಿವಾಲ್ವರ್ ಕೊಟ್ಟಿರೋದು ಹೀಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಹಿಡಿದುಕೊಂಡು ಓಡಾಟ ಮಾಡಲಿಕ್ಕಲ್ಲ, ಸಾರ್ವಜನಿಕರಿಗೆ ಭಯಪಡಿಸ್ಲಿಕ್ಕಲ್ಲ, ಸಾರ್ವಜನಿಕರಲ್ಲಿ ಈ ಶಸ್ತ್ರಾಸ್ತ್ರಗಳ ಕುರಿತಂತೆ ಭಯ ಉಂಟು ಮಾಡೋಕ್ಕಲ್ವೇ ಅಲ್ಲ. ಆದರೆ ಈ ವ್ಯಕ್ತಿ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಹೋಟೆಲ್ ಒಂದಕ್ಕೆ ನುಗ್ಗಿದ್ದಾರೆ, ಹೋಟೆಲ್ನ ಮ್ಯಾನೇಜರ್ ಜೊತೆ ಮಾತನಾಡ್ತಾ ಇದ್ದಾರೆ. ಆ ಮಾತಿನ ವ್ಯವಹಾರ ಏನಿತ್ತೋ ಗೊತ್ತಿಲ್ಲ, ಆದರೆ ಕೈಯಲ್ಲಿ ಮಾತ್ರ ರಿವಾಲ್ವರ್ ಇದೆ. ಆ ರಿವಾಲ್ವರ್ ಹಿಡಿದುಕೊಳ್ಳಿಕ್ಕೆ ಕಾರಣ ಏನು? ಅಷ್ಟಕ್ಕೂ ASI ಹೀಗೆ ರಿವಾಲ್ವರ್ ಹಿಡಿದುಕೊಂಡು ಬಹಿರಂಗವಾಗಿ ಓಡಾಡಲಿಕ್ಕೆ ಅವಕಾಶ ಇದೆಯಾ? ರಿವಾಲ್ವರ್ಗಳನ್ನ ಪ್ರದರ್ಶನ ಮಾಡಲಿಕ್ಕೆ ASI ಹೋ ಹಿಡಿದುಕೊಂಡು ಹೋಗಿದ್ರಾ ಅಥವಾ ಯಾವ್ದಾದ್ರು ವಸೂಲಿಗೆ ಹೋಗಿದ್ರಾ ಗೊತ್ತಿಲ್ಲ. ಈತನನ್ನು ನೋಡ್ತಾ ಇದ್ರೆ ಆತ ಒಬ್ಬ ಪೊಲೀಸ್ ಅಧಿಕಾರಿ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಆತನ ವರ್ತನೆಯನ್ನು ನೋಡಿದ್ರೆ ಯಾವುದೋ ಪುಡಿ ರೌಡಿಯ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಆತನ ವರ್ತನೆ ಕಂಡಂಥ ಅಲ್ಲಿನ ಹೋಟೆಲ್ನ ಸಿಬ್ಬಂದಿ ಜನ ಭಯಭೀತಗೊಂಡಿದ್ದಾರೆ, ಗಾಬರಿಯಾಗಿದ್ದಾರೆ. ಯಾಕೆ ASI kumar ಈ ರೀತಿ ನಡೆದುಕೊಂಡಿದ್ದಾರೆ? madiwala ದ ಖಾಸಗಿ ಹೋಟೆಲ್ಗೆ ನುಗ್ಗಿದ್ದಾರೆ, ಏನಂತ ಜರೂರತ್ತಿತ್ತು ಎಲ್ಲವೂ ಕೂಡ ತಿಳಿದುಕೊಳ್ಳಬೇಕಾಗಿದೆ. ಸದ್ಯಕ್ಕೆ ಅಲ್ಲಿನ ಸಿ ಸಿ ಟಿ ವಿ ಕ್ಯಾಮೆರಾಗಳ ಫುಟೇಜ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದರ ವಿರುದ್ಧ ಪೊಲೀಸರು ಯಾವ ಕ್ರಮ ತೆಗೆದುಕೊಳ್ತಾರೆ ನೋಡಬೇಕಾಗಿದೆ.